ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾನು ಮತ್ತು ನಮ್ಮ ಅನಂತ ಪದ್ಮನಾಭ ಸರ್ ಅವರು ಒಂದು ಒಂದಷ್ಟು ವಿಷಯನ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿದಾಗ ಏನು ಹೇಳಿದ್ರು ಅನಂತ ಪದ್ಮನಾಭ ಸರ್ ಅಂಥೇಳಿ ಅವರು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಲ್ಲಿ ಎಸ್ಟಾಬ್ಲಿಷ್ಮೆಂಟಲ್ಲಿ ಸುಮಾರು ಮೂವತ್ತ್ಮೂರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಮತ್ತು ಕೆ ಅವರು ರಿಟೈರ್ಡ್ ಆಗಿ ಹೆಚ್ಚು ಕಡಿಮೆ ಈಗ ಒಂದು ಏಳರಿಂದ ಎಂಟು ವರ್ಷ ಆಗಿದೆ. ಅವರು ಕೂಡ ಈಗ ಸರ್ಕಾರದ ಪೆನ್ಷನನ್ನು ತಗೊಳ್ತಾ ಇದ್ದಾರೆ. ಮತ್ತು ಅವರು ಏನಂದರೆ ಬೇರೆ ನಮ್ಮ ಎಲ್ಲ ಸ್ನೇಹಿತರುಗಳಿಗೆ, ಎಂಪ್ಲಾಯೀಸ್ನವ್ರಿಗೆ ಈ D C R G pension, ಕಮ್ಯುಟೇಷನ್ನು, ಈ ರೀತಿ K C S R, K F C ಇದ್ರ ಬಗ್ಗೆ ತುಂಬ ಪಳಗಿದ್ದಾರೆ ಸರ್. ಅವರು ಒಂದು ಡ್ರಾಫ್ಟ್ ಮಾಡಿದ್ದಾರೆ ಮತ್ತು ಅವರು ಸ್ನೇಹಿತರುಗಳ ಜೊತೆ ಒಂದು ಸ್ವಲ್ಪ ಚರ್ಚೆ ಮಾಡಿ ಈ ಪೆನ್ಷನರ್ಸ್ಗೆ ಒಂದಷ್ಟು ಮಾಹಿತಿಗಳು ಕೊಟ್ಟರೆ ಅವ್ರಿಗೆ ಇದು ಸಹಾಯ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವು ಅವರು ಚರ್ಚೆ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಡ್ರಾಫ್ಟನ್ನು ನನಗೆ ಸೆಂಡ್ ಮಾಡಿದರು. ಆ ಡ್ರಾಫ್ಟ್ ಏನಿದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ನಾನಿವತ್ತು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ದಿನಾಂಕ ಒಂದು ಏಳು ಇಪ್ಪತ್ತೆರಡರಿಂದ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ನಡುವೆ, ಅಂದರೆ ಇಪ್ಪತ್ತೈದು ತಿಂಗಳು ನಡುವೆ ನಿವೃತ್ತರಾದ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರ ಮಿತ್ರರನ್ನು ಉದ್ದೇಶಿಸಿಬಿಟ್ಟು ಒಂದು ಡ್ರಾಫ್ಟನ್ನು ಮಾಡಿದ್ದಾರೆ. ಏನಪ್ಪ ಇದು ಅಂದರೆ, ತಮಗೆ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರವು ಆದೇಶ ಸಂಖ್ಯೆ ಹಾಕಿದ್ದಾರೆ ಇಲ್ಲಿ ಇಪ್ಪತ್ತೆರಡು ಏಳರಂದು ಏಳನೇ ವೇತನ ಆಯೋಗ ನೀಡಿದ ವರದಿಯನ್ನು ಜಾರಿಗೆ ತಂದು ಆದೇಶ ಮಾಡಿದೆ. ಸದರಿ ಆದೇಶದ ಖಂಡಿಕೆ ಒಂಬತ್ತರಲ್ಲಿ ಈ ಕೆಳಕಂಡಂತೆ ತಿಳಿಸಿರುತ್ತಾರೆ. ಇದು ಯಾಕೆ ಈ ಡ್ರಾಫ್ಟನ್ನು ನಾನು ನಿಮ್ಗೆ ಸಬ್ಮಿಟ್ ಮಾಡ್ತಿದ್ದೀನಿ ಅಂದರೆ, ಬಹಳಷ್ಟು ಜನ ನಾವು ಏನು ಏನೋ ಒಂದಷ್ಟು ನಾನು ವಿಡಿಯೋ ಕಳಿಸ್ಕೊಟ್ಟಿದ್ದೀನಿ, ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಎಷ್ಟು ಬರುತ್ತೆ, ಆಮೇಲೆ ಡಿ ಎ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ, ಬೇಸಿಕ್ ಕ್ಯಾಲ್ಕುಲೇಷನ್ ಬಗ್ಗೆ ಒಂದಷ್ಟು ನಾನು ಇವನ್ನ ಕಳಿಸಿದ್ದೆ. ಬಹಳಷ್ಟು ಜನ ನಮ್ಮ ವೀಕ್ಷಕ ಮಹೋದಯರು ತುಂಬ ಕೆಲವೊಂದು ಕಾಮೆಂಟ್ಗಳನ್ನು ಕಳಿಸಿದ್ದಾರೆ, ಸರ್ ಬ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸರ್ ಹೇಗೆ ಅಂತ ಅನ್ನುವಂಥದ್ದು. ಆ ಎಲ್ಲ ಏನು ಪ್ರಶ್ನೆಗಳನ್ನು ಕೇಳಿದಿರಿ, ಇದರಲ್ಲಿ ಸುಮಾರು ನಿಮಗೆ ಒಂದು ಫಿಫ್ಟಿ ಪರ್ಸೆಂಟು ಆ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಸ್ಪಷ್ಟವಾಗಿ ಅನ್ನೋದು ಕಾರಣಕ್ಕೋಸ್ಕರ ಇದನ್ನು ನಾನು ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೌಕರದಾರರಿಗೆ ಒಂದು ಸೇವೆ ಸಲ್ಲಿಸಲಿಕ್ಕೆ ಒಂದು ಒಂದು ಅವಕಾಶ ಅಂತ ನನ್ನ ಭಾವನೆ. ಇಲ್ಲಿ ಏನಂತ ಹೇಳಿದರೆ, ಸದರಿ ಆದೇಶ ಆದೇಶದ ಖಂಡಿಕೆ ಒಂಬತ್ತರಲ್ಲಿ ಈ ಕಂಡಂತೆ ತಿಳಿಸಿರುತ್ತಾರೆ. ಏನು ತಿಳಿಸಿದ್ದಾರೆ? ಮುಂದುವರೆದು ಈ ಮೇಲಿನ ವೇತನ ಶ್ರೇಣಿಗಳ ಪರಿಷ್ಕರಣೆಯ ಕಾರಣದಿಂದ ಉಂಟಾಗುವ ವೇತನ ಮತ್ತು ಭತ್ಯೆಗಳ ಹೆಚ್ಚಳವನ್ನು ಒಂದು ಎಂಟು ಇಪ್ಪತ್ನಾಲ್ಕರಿಂದ ನಗದಾಗಿ ಪಾವತಿ ಮಾಡತಕ್ಕದ್ದು ಅಂತ ಇದೆ ಅದರಲ್ಲಿ.
ಬಹಳಷ್ಟು ಜನ ಸರ್ ಒಂದು ಏಳು ಇಪ್ಪತ್ತೆರಡರಿಂದ ನಾನು ಇಪ್ಪತ್ತ್ಮೂರರ ಇಸ್ವಿನಲ್ಲಿ ರಿಟೈರ್ಡ್ ಆಗಿದ್ದೀನಿ, ಅವಾಗ ನಾನು D C R G pension ಇದು ಕಮ್ಯುಟೇಷನ್ ಅವೆಲ್ಲ ಚೇಂಜಸ್ ಆಗುತ್ತಾ ಅಂತ ಕ್ವಶನ್ಸ್ ಕೇಳಿದ್ದೀರಿ. ಇದು ಮುಂದೆ ನಿಮಗೆ ಸಿಗ್ತಾ ಹೋಗುತ್ತೆ. ಮೋಸ್ಟ್ಲಿ ಆ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ತು ಅನ್ಕೊತೀನಿ ನಾನು. ಏನಂದರೆ ಮೊದಲೆರಡು ಲೈನಲ್ಲಿದೆ, ಫಸ್ಟು ಇನ್ನೊಮ್ಮೆ ಓದ್ಬಿಡ್ತೀನಿ. ಮುಂದುವರೆದು ಈ ಮೇಲಿನಂತೆ ವೇತನ ಶ್ರೇಣಿಗಳ ಪರಿಷ್ಕರಣೆಯ ಕಾರಣದಿಂದ ಉಂಟಾಗುವ ವೇತನ ಮತ್ತು ಭತ್ಯೆಗಳ ಹೆಚ್ಚಳವನ್ನು ದಿನಾಂಕ ಒಂದು ಎಂಟು ಇಪ್ಪತ್ನಾಲ್ಕರಿಂದ ನಗದಾಗಿ ಪಾವತಿ ಮಾಡತಕ್ಕದ್ದು ಅಂತಿದೆ. ಅಂದರೆ it effects from one eight twenty four ಅಂತ. ಇದು ಒಂದು ಪಾಯಿಂಟ್. ಎರಡನೇದು, ದಿನಾಂಕ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಅಥವಾ ಸೇವೆಯಲ್ಲಿರುವುದು ಸಮಾಪ್ತಿಗೊಂಡ ಸರ್ಕಾರಿ ಪ್ರಕರಣಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕ ಹಾಕುವ ಉದ್ದೇಶಗಳಿಗೆ ಪರಿಗಣಿಸತಕ್ಕದ್ದು. ಆಯ್ತಾ? ಇದರಲ್ಲಿ ಬೆನಿಫಿಟ್ಗಳ ಬಗ್ಗೆ ಹೇಳಿಲ್ಲ. ಏನು ಹೇಳಿದ್ರು? ಸೇವೆ ಸಮಾಪ್ತಿಗೊಂಡ ಸರ್ಕಾರಿ ಪ್ರಕರಣಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕ ಹಾಕಕ್ಕೆ ಬಳಸಬೇಕು ಅಂತ ಹೇಳಿದ್ದಾರೆ. ಆದರೆ ಸದರಿ ಕಾಲ್ಪನಿಕ ಪುನರ್ನಿಗದಿಯ ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಕಾಲ್ಪನಿಕ ಪುನರ್ನಿಗದಿಯ ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ನೌಕರನ ಫಲಾನುಭವಿಗೆ ಸಂದರ್ಭಾನುಸಾರ ದಿನಾಂಕ ಇದನ್ನು ಕೂಡ ಯಾವಾಗಲಿಂದ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಪ್ರಾಪ್ತವಾಗತಕ್ಕದ್ದು ಅಂತ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಅವರು ಮುಂದೆ ಹೇಳ್ತಾ ಹೋಗ್ತಾರೆ. ಇನ್ನು ಏನಿದೆ, ಈ ಮೇಲಿನ ಆದೇಶದಂತೆ ಹಿಂದಿನ ಇಪ್ಪತ್ತೈದು ತಿಂಗಳ ನಡುವೆ ನಿವೃತ್ತರಾದ ಯಾವೊಬ್ಬ ಅಧಿಕಾರಿಗೆ ಯಾವುದೇ ವ್ಯತ್ಯಾಸದ D C R G, commutation, E L encashment ದೊರೆಯುವುದಿಲ್ಲ ಎಂಬುದು ತಿಳಿದು ಬರುತ್ತದೆ ಅಂತ ಹೇಳಿದ್ದಾರೆ. ಇದಕ್ಕಾಗಿ ಉದಾಹರಣೆ, ಜುಲೈ ಇಪ್ಪತ್ನಾಲ್ಕರ ತಿಂಗಳಲ್ಲಿ ನಿವೃತ್ತಿಯಾಗುವ ಅಧಿಕಾರಿ ನೌಕರನಿಗೆ ಹಾಗೂ ಅದೇ ವೇತನ ಶ್ರೇಣಿಯ ಆಗಸ್ಟ್ ಇಪ್ಪತ್ನಾಲ್ಕರಲ್ಲಿ ತಿಂಗಳಲ್ಲಿ ನಿವೃತ್ತಿಯಾಗುವ ನೌಕರನಿಗೆ ದೊರೆಯುವ ನಿವೃತ್ತಿ ಸೌಲಭ್ಯದ ಲೆಕ್ಕಾಚಾರ ಕೂಡ ಕೊಟ್ಟಿದ್ದಾರೆ. ಅದು ಯಾವ ರೀತಿ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಇದು ಆರ್ಡರ್ ಅಲ್ಲ, ಇದು ಡ್ರಾಫ್ಟ್ ಮಾಡಿರೋದನ್ನು ನಮ್ಮ ಸರ್ ಅವರು ಕಳಿಸಿರೋದನ್ನು ನಾನು ನಿಮ್ಮನ್ನು ಪ್ರೆಸೆಂಟ್ ಮಾಡ್ತಿದ್ದೀನಿ. ಹಾಗಂತೇಳಿ ಇದು ಸರ್ಕಾರದಿಂದ ಹೇಳುವಂಥ ಅಧಿಕೃತ ಆದೇಶಗಳಿಗೂ ಇವಾಗ ನಾನು ನಿಮ್ಮ ಮುಂದೆ ಮಾಡ್ತಕ್ಕಂಥ ವಿಡಿಯೋ ಮಾಡಿ ಕಳಿಸ್ಕೊಡ್ತಕ್ಕಂಥ ಈ ಒಂದು ಪ್ರಿಡಿಕ್ಷನ್ಸ್ಗೂ ಡಿಫ್ರೆನ್ಸ್ ಇರುತ್ತೆ. ಇದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಇರುತ್ತೆ. ಇದೇನೆಂದರೆ ನಿಮಗೊಂದು ಸಣ್ಣ ಒಂದು ಮಾಹಿತಿಗಾಗಿ ಏನಾಗುತ್ತೆ ಅನ್ನೋ ತಿಳ್ಕೊಳ್ಳೋಕ್ಕೋಸ್ಕರ ಇದನ್ನು ನಾನು ಒಂದು ಪ್ರಯತ್ನವನ್ನು ನಿಮಗೆ ನಾನು ಮುಂದಿಡ್ತಾ ಇದ್ದೀನಿ.
ಈಗ ನೋಡಿ, ಈಗ ಜುಲೈ ಇಪ್ಪತ್ನಾಲ್ಕರಲ್ಲಿ ಏನಪ್ಪ ಬೇಸಿಕ್ ಪೇ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತಿದೆ. Retirement day July twenty four. Old basic ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು, ನ್ಯೂ ಬೇಸಿಕ್ಕು ತೊಂಬತ್ತೆರಡು ಸಾವಿರದ ನಾನ್ನೂರು ಆಗುತ್ತೆ. Calculation D C R G maximum ಇಪ್ಪತ್ತು ಲಕ್ಷ. Last emolume emoluments drawn into divided by last emoluments drawn drawn divided by four into qualifying service in half year. ಇದ್ರ ಪ್ರಕಾರ ಲೆಕ್ಕ ಮಾಡಿದರೆ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ಡಿವೈಡೆಡ್ ಬೈ ನಾಲ್ಕು ಇಂಟು ಅರವತ್ತಾರು is equal to ಒಂಬತ್ತು ಲಕ್ಷ ಅರವತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಇದು ಒಂದು ಆ, ಯಾವುದು ಇದು ಆ, ಲೆಕ್ಕಾಚಾರ ಯಾವುದಕ್ಕೆ? ಡಿ ಸಿ ಆರ್ ಜಿಗೆ. Calculation of D C R G ಇಲ್ಲಿದೆ ನೋಡಿ. ಡಿ ಸಿ ಆರ್ ಜಿ ಇಷ್ಟು ಬರುತ್ತೆ ಅಂತ. ಯಾವುದಕ್ಕೆ? ಓಲ್ಡ್ ಬೇಸಿಕ್ಕಿಗೆ. ಇಲ್ಲಿ ಬನ್ನಿ, ಅದೇ ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ calculation D C R G basic ಐವತ್ತೆಂಟು ಸಾವಿರ ಇದೆ, ಇಲ್ಲಿ ತೊಂಬತ್ತೆರಡು ಸಾವಿರ ಬೇಸಿಕ್ ಬರುತ್ತೆ. D C R G formula ಏನಪ್ಪ? Last emolument drawn into divided by four into qualifying service in half year. ಇದ್ರ ಪ್ರಕಾರ ತೊಂಬತ್ತೆರಡು ಸಾವಿರದ ನಾನ್ನೂರು ಡಿವೈಡೆಡ್ ಬೈ ನಾಲ್ಕು ಇಂಟು ಅರವತ್ತಾರು is equal to ಹದಿನೈದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಡಿ ಸಿ ಆರ್ ಜಿ ಬರುತ್ತೆ. ಇಲ್ಲಿ ನೋಡ್ರಿ, ಇವಾಗ ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಹದಿನೈದು ಲಕ್ಷ D C R G, July ಇಪ್ಪತ್ನಾಲ್ಕಕ್ಕೆ ಡಿ ಸಿ ಆರ್ ಜಿ ಒಂಬತ್ತು ಲಕ್ಷ ಬಂತು. ಅಂದರೆ ಡಿ ಸಿ ಆರ್ ಜಿ ಐದು ಲಕ್ಷ ಅರವತ್ತ್ಮೂರು ಸಾವಿರ ಬರುತ್ತೆ. ಜುಲೈ ಇಪ್ಪತ್ನಾಲ್ಕಕ್ಕೆ ರಿಟೈರ್ಡ್ ಆದವ್ರಿಗೆ ಮತ್ತು ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ರಿಟೈರ್ಡ್ ಆದವರಿಗೆ ಎಷ್ಟು ಡಿಫರೆನ್ಸ್ ಆಗುತ್ತೆ ಅನ್ನೋದನ್ನು ನಮ್ಮ ಅನಂತ ಪದ್ಮನಾಭ ಸರ್ ಅವರು ಒಂದು ಕ್ಯಾಲ್ಕುಲೇಟ್ ಮಾಡಿ ಕಳಿಸಿದ್ದಾರೆ. ಸೊ ಇದು ಏನಂದರೆ ಎಲ್ಲ ಪೆನ್ಷನರ್ಸ್ಗೆ, ರಿಟೈರ್ಮೆಂಟ್ ಆದವ್ರಿಗೆ ಇದು ಆ, ಅರ್ಥ ಮಾಡ್ಕೋಬೇಕು, ಏನು ಏನು ಯಾವ ಥರ ಡಿಫ್ರೆನ್ಸ್ ಆಗುತ್ತೆ ಅಂತ. ಇದು point number one. Point number two, calculations of commutation value of pension. Commutation ಎಷ್ಟು ಬರ್ತದಪ್ಪ? ಕಮ್ಯುಟೇಷನ್ ಫಾರ್ಮುಲಾ ಏನು? One third of pension into commutation factor into twelve. Commutation factor standard ಇರ್ತೈತೆ, ನೈನ್ ಪಾಯಿಂಟ್ ಏಯ್ಟ್ ಒನ್ ಇಲ್ಲ ಐತೆ. ರಿಟೈರ್ಮೆಂಟ್ ಡೇ ಜುಲೈ ಟ್ವೆಂಟಿ ಫೋರ್ಗೆ ಐವತ್ತೆಂಟು ಸಾವಿರ ಬೇಸಿಕ್, ಇದು ಈಗ ಹೊಸದು ತೊಂಬತ್ತೆರಡು ಸಾವಿರ. ಇಲ್ಲಿ ನೋಡ್ರಿ, the pension half of pension is equal to, ಓಕೆನಾ, ಆ, ಇದು twenty nine thousand one twenty five ಅಂದರೆ ಐವತ್ತೆಂಟರ ಇದ್ರಾಗ ಅರ್ಧ, ಓಕೆನಾ, ಬೈ ಮೂರು ಇಂಟು ಇದು ಏನಪ್ಪ commutation factor into twelve formula. Formula ಹಾಕಿರಿ ಏನು ಬಂತು? ಇದನ್ನು ಲೆಕ್ಕ ಮಾಡಿದರೆ ಇಲ್ಲಿ ಒಂಬತ್ತು ಸಾವಿರ ಒಂಬತ್ತು ಪಾಯಿಂಟ್ ಎಂಟು ಹನ್ನೆರಡು ಮಾಡಿ ಹನ್ನೊಂದು ಸಾವಿರದ ಸಾರಿ ಹನ್ನೊಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಇದು ಕಮ್ಯುಟೇಷನ್. ಯಾವಾಗ? ಜುಲೈ ಇಪ್ಪತ್ತ್ನಾಲ್ಕನಲ್ಲಿ ರಿಟೈರ್ಡ್ ಆದವರಿಗೆ ಇಷ್ಟು ಕಮ್ಯುಟೇಷನ್ ಬರುತ್ತೆ ಅಂತ ಆಯ್ತಾ. ಆಗಸ್ಟ್ ಇಪ್ಪತ್ತ್ನಾಲ್ಕರ ರಿಟೈರ್ಡ್ ಆದರೆ ಕಮ್ಯುಟೇಷನ್ ಎಷ್ಟು ಬರುತ್ತೆ ಅಂತ, ಬೇಸಿಕ್ಕು ತೊಂಬತ್ತೆರಡು ಸಾವಿರ ನಾನ್ನೂರು. ಇದಕ್ಕೆ ಪೆನ್ಷನ್ ಕ್ಯಾಲ್ಕುಲೇ ಇದನ್ನು ಲೆಕ್ಕ ಮಾಡಿ ಕಮ್ಯುಟೇಷನ್ ಫಾರ್ಮುಲಾಕ್ಕೆ ಲೆಕ್ಕ ಮಾಡಿದರೆ ಇಲ್ಲಿ ಬಂತು ನೋಡ್ರಿ ಹದಿನೆಂಟು ಲಕ್ಷದ ಇಪ್ಪತ್ತು ಸಾವಿರ ಬರುತ್ತೆ. ಇದು ಬಿ. ಇಲ್ಲಿ ಬನ್ನಿ, ಇದು ಎ, ಇದು ಬಿ. ಈಗ ಏನು ಮಾಡಿದ್ರು? ಬಿ ಮೈನಸ್ ಎ ಅಂದರೆ ಹದಿನೆಂಟು ಲಕ್ಷ ಮೈನಸ್ ಹನ್ನೊಂದು ಲಕ್ಷ ಅಂದರೆ ಆರು ಲಕ್ಷ ಅವರಿಗೆ ಕಮ್ಯುಟೇಷನ್ನಲ್ಲಿ ಡಿಫ್ರೆನ್ಸ್ ಬರುತ್ತೆ ಜುಲೈನಲ್ಲಿ ರಿಟೈರ್ಡ್ ಆದವರಿಗೆ ಮತ್ತು ಆಗಸ್ಟ್ನಲ್ಲಿ ರಿಟೈರ್ಡ್ ಆದವರಿಗೆ. ಇದು ಯಾಕೆ ಹಿಂಗಾಗುತ್ತಪ್ಪ ಅಂದರೆ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಏನಂದರೆ ದಿನಾಂಕ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಪ್ರಾಪ್ತವಾಗತಕ್ಕದ್ದು ಅಂತ ಐತಲ್ಲ, ಅದಕ್ಕೆ ಹಿಂಗಾಗುತ್ತೆ ಅಂತ ನಮ್ಮ ಅನಂತ ಪದ್ಮನಾಭ ಸರ್ ಅವರು ಎಕ್ಸ್ಪ್ಲೇನ್ ಮಾಡಿ ಇದನ್ನು ಡಿಫ್ರೆನ್ಸ್ ಹಿಂಗಾಗುತ್ತೆ ಅಂತ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಸ್ಪಷ್ಟವಾದಂಥ ಆದೇಶ ಏಳನೇ ವೇತನ ಆಯೋಗದಲ್ಲಿ ಏನು ಕೊಟ್ಟಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಇಲ್ಲ. ಇದನ್ನು ಎಲ್ಲ ನಮ್ಮ ನಿವೃತ್ತ ನೌಕರರು ಇದನ್ನು ಗಮನಿಸ್ಕೋಬೇಕು. ಇದೇನಪ್ಪ ನಮ್ಮದೊಂದು ಪ್ರಿಡಿಕ್ಷನ್. ಇದು ಕೊಟ್ಟರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಕೊಟ್ಟರೆ ಎಫೆಕ್ಟು ಬೆನಿಫಿಟ್ ಕೊಟ್ಟರೆ ಏನು ಅಂತ, ಇದನ್ನು ಒಂದು ಎಂಟು ಇಪ್ಪತ್ನಾಲ್ಕರಿಂದ ಕೊಡೋದಕ್ಕಿಂತ ಒಂದು ಏಳು ಇಪ್ಪತ್ತೆರಡಕ್ಕೇ ಬೆನಿಫಿಟ್ ಕೊಟ್ಟಿದ್ರೆ ಇದೆಲ್ಲದು ಲಾಗ್ ಆಗಿಬಿಡೋದು ಆಫ್ಟರ್ ರಿಟೈರ್ಮೆಂಟ್ ಆದವರಿಗೆ ಅನ್ನೋದು ನಮ್ಮ ಅನಂತ ಪದ್ಮನಾಭ ಸರ್ ಅವರ ಒಂದು ಅವರ ಸ್ನೇಹಿತರು ಒಂದು ವಿಚಾರ ಮಾಡಿರುವಂಥದ್ದು ವಿಷಯ ಇದು. ಆಯ್ತಲ್ಲ? ಸೊ ಇದಾಯ್ತಲ್ಲ. ನೆಕ್ಸ್ಟ್ ಬನ್ನಿ, ಇ ಎಲ್. ಇ ಎಲ್ ಏನಪ್ಪ? ಇ ಎಲ್ ಎನ್ಕ್ಯಾಶ್ಮೆಂಟು ಡಿಫ್ರೆನ್ಸ್ ಏನಾಗ್ತೈತಿ? ಇದು ಓಲ್ಡ್ ಬೇಸಿಕ್ಕಿಗೆ ಇ ಎಲ್ ಎನ್ಕ್ಯಾಶ್ಮೆಂಟು ಏಳು ಲಕ್ಷ ಎಂಬತ್ತು ಐವತ್ತೆಂಟು ಸಾವಿರ ಬರುತ್ತೆ. ಇ ಎಲ್ಗೆ ಏನು ಲೆಕ್ಕ ಮಾಡ್ತಾರೆ? ಅದು ಮೂವತ್ತು ತಿಂಗಳು ಸ್ಯಾಲ್ರಿ, ಮುನ್ನೂರು ಇಂಟು ಬರುತ್ತೆ ನೋಡಿ ಇಲ್ಲಿ ಐವತ್ತೆಂಟು ಸಾವಿರದ ಇನ್ನೂರೈವತ್ತು, ಡಿ ಎ ಹದಿನೇಳು ಸಾವಿರದ ಆರುನೂರ ಎಂಟು, ಒಟ್ಟು ಎಪ್ಪತ್ತೈದು ಸಾವಿರ. ಇದು ten months salary, sorry three hundred days ಅಂದರೆ ಟೆನ್ ಮಂತ್ಸ್ ಆಗ್ತದೆ. ನಾನು ಮೂವತ್ತು ತಿಂಗಳಂದರೆ ಅದು ಮೂವತ್ತು ತಿಂಗಳಲ್ಲ, ಮುನ್ನೂರು ದಿವಸ ಅಂದರೆ ಹತ್ತು ತಿಂಗಳ ಸ್ಯಾಲ್ರಿ ಏಳು ಲಕ್ಷ ಐವತ್ತೆಂಟು ಸಾವಿರ ಆಗತ್ತೆ. ಅದೇ ಹೊಸ ಬೇಸಿಕ್ಕಿಗೆ ಬಂದರೆ ಇ ಎಲ್ ಎನ್ಕ್ಯಾಶ್ಮೆಂಟು ಇಲ್ಲಿ ನೋಡಿರಿ, ಎಷ್ಟು ಬರುತ್ತಪ್ಪ?
ಹತ್ತು ಲಕ್ಷ ಆಗ್ತದೆ. ಓಕೆ, ಇಲ್ಲಿ ಈಗ ಒಂದು ಲಕ್ಷ ಬೇಸಿಕ್ ಆಯ್ತು, ಒಂದು ಬೇಸಿಕ್ ಪ್ಲಸ್ ಡಿ ಎ ಒಂದು ಲಕ್ಷ ಆಯ್ತು, ಒಂದು ಲಕ್ಷ ಪ್ಲಸ್ ಟೆನ್ ಮಂತ್ಸ್ ಹಾಕಿದರೆ ಹತ್ತು ಲಕ್ಷ ಆಗುತ್ತೆ. ಈಗ ಇಲ್ಲಿ ಹತ್ತು ಲಕ್ಷ ಮೈನಸ್ ಏಳು ಲಕ್ಷ ಅಂದರೆ ಎರಡು ಲಕ್ಷದ ನಲವತ್ತೊಂದು ಸಾವಿರ ಆರುನೂರೈವತ್ತು ರೂಪಾಯಿ ಡಿಫ್ರೆನ್ಸ್ ಆಯಿತು. ಯಾವುದರಲ್ಲಿ? ಇ ಎಲ್ ಅಲ್ಲಿ. ಈಗ ನೋಡಿರಿ, ಈ ಮೂರು ಡಿಫ್ರೆನ್ಸ್ ಹಾಕಿದರೆ ಒಟ್ಟು ಹದಿನಾಲ್ಕು ಲಕ್ಷ ಬೆನಿಫಿಟ್ ಕಡಿಮೆ ಆಗತ್ತೆ ಅಂತ. ಯಾವುದಕ್ಕೆ? D C R G commutation E L. ಇಷ್ಟೊಂದು ಪ್ರಮಾಣದಲ್ಲಿ ನಮಗೆ ನಿವೃತ್ತದಾರರಿಗೆ ಇದು ಲಾಸ್ ಆಗುತ್ತೆ, ವಂಚಿತರಾಗುತ್ತಾರೆ ಅಂತ ತಿಳಿಸಿದ್ದಾರೆ. ಓಕೆ, ಸೊ ಆದ್ದರಿಂದ ಮೇಲಿನ ವಂಚನೆ ಆಗುತ್ತ ಕರ್ನಾಟಕ ಆಗುತ್ತಿರುವುದನ್ನು, ಆದ್ದರಿಂದ ಮೇಲಿನ ವಂಚನೆ ಆಗುತ್ತಿರುವುದನ್ನು ಅಂದರೆ ಅವರಿಗೆ ಜಸ್ಟಿಸ್ ಸಿಗಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಬೇಕಾಗಿರುತ್ತದೆ. ಈ ದಿಸೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳ ಒಂದು ಏಳು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಏನು ಇಪ್ಪತ್ತು ತಿಂಗಳ ನಡುವೆ ನಿವೃತ್ತಿ ಹೊಂದಿದ ಅಧಿಕಾರಿಗಳು ಸಂಘಟನೆ ಮೂಲಕ ನ್ಯಾಯೋಚಿತವಾಗಿ ಬರಬೇಕಾಗಿರೋ ಸವಲತ್ತುಗಳನ್ನು ಹೋರಾಟ ಮೂಲಕ ಪಡೆಯಬೇಕಾಗಿದ್ದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು ಅಂತ, ಈ ರೀತಿ ಮಾಡಬೇಕು ಅಂತ ಅವರು ಹೇಳಿದ್ದಾರೆ. ನಿವೃತ್ತಿಯಾದವರ ಸಂಕಷ್ಟಗಳ ಬಗ್ಗೆನೂ ತಿಳಿಸಿದ್ದಾರೆ. ಇದನ್ನು ಈ ಇದು ಅದು ನಾನು ಮಾತಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾನೊಬ್ಬ ಸರ್ಕಾರಿ ನೌಕರನಾಗಿ ಸ ಅದನ್ನು ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಹೇಳಿದ್ದಾರೆ ಸರ್, ಯಾರು ನಮ್ಮ ಅನಂತ ಪದ್ಮನಾಭ ಸರ್ ಹೇಳಿದ್ದಾರೆ, ಅನ್ಯಾಯ ಆದರೆ ಎಲ್ಲರೂ ಕೂಡ ಅದಕ್ಕೆ ನಾವು ಧ್ವನಿ ಎತ್ತಬೇಕು ಅನ್ನೋಂಥದ್ದು ವಿಷಯ ಇದೆ. We are also support. ನಿಮಗೂ ಕೂಡ ಅದು ಏನೋ ಸಿಗಲಿ, ಆ ಸೌಲಭ್ಯ ಸಿಗಲಿ ಅಂತ ನಾವು ಕೂಡ ಅದನ್ನು ನಿಮಗೆ ಸಪೋರ್ಟ್ ಮಾಡ್ತೀವಿ ಮತ್ತು ಹಾರೈಸ್ತೀವಿ ಕೂಡ. ಸೊ ಇಲ್ಲಿ ಏನಂದರೆ, ಇದು ನಾನು ಯಾಕೆ ಹೇಳಿದೆ ಅಂದರೆ, ಈ ಹೋರಾಟದ ಮೂಲಕ ಪಡಿಬೇಕು ಅನ್ನೋದು ಬಂತಲ್ಲ, ಅದಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಈ ಹೋರಾಟ ಮಾಡೋದು ಅಥವಾ ಮನವಿ ಸಲ್ಲಿಸೋದು, ಅದನ್ನು ನಾಳೆ ನಾವು ಫ್ರೀಡಮ್ ಪಾರ್ಕಲ್ಲಿ ಸೇರಬೇಕು ಎಲ್ಲರೂ ಅಂತ ಏನೋ ಮಾತಾಡ್ತಿದ್ದಾರೆ ಅನ್ನುವಂಥದ್ದು, ನಾನು ನಿವೃತ್ತ ನೌಕರರು ಸೇರ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಏನಪ್ಪ, ನಾನು ಸ್ಟ್ಯಾಟಿಸ್ಟಿಕಲಿ ಏನಾಗುತ್ತೆ ಅನ್ನೋದನ್ನು ನಾನು ಈ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ನಿವೃತ್ತಿ ಆದವರ ಸಂಕಷ್ಟಗಳು ಅಂತ ಹೇಳಿದ್ದಾರೆ ಸರ್. ಅವರು ಏನು ಪ್ರಿಡಿಕ್ಟ್ ಮಾಡಿದ್ದಾರೆ ಅನ್ನೋದನ್ನು ನಾನು ಓದ್ಬಿಡ್ತೀನಿ. ಈ ದುಬಾರಿ ದಿನಗಳಲ್ಲಿ ಪ್ರತಿಯೊಬ್ಬ ನಿವೃತ್ತಿ ಹೊಂದಿರುವ ನಾವುಗಳು ನಿವೃತ್ತಿಯಾದ ನಂತರದಲ್ಲಿ ಬರುವ ಮುಂದಿನ ನಿವೃತ್ತಿ ಜೀವನದ ಅತಿ ಮುಖ್ಯವಾಗಿ ಆಧಾರ ಬರುವ ಆರ್ಥಿಕ ಸವಲತ್ತುಗಳ ಮೇಲೆ ಅವಲಂಬಿತರಾಗಿರುತ್ತೇವೆ. ಸರಿ ಇದೆ ಇದು. ಮಕ್ಕಳ ಮದುವೆ, ಮನೆ ಕಟ್ಟಿಕೊಳ್ಳುವ ಯೋಜನೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬರುವ ಖರ್ಚುಗಳು, ಕುಟುಂಬ ಆರೋಗ್ಯ ಖರ್ಚುಗಳು, ಅಲ್ಲದೆ ಅನಿರೀಕ್ಷಿತ ಕುಟುಂಬ ನಿರ್ವಹಣಾ ವೆಚ್ಚಗಳ ನಿರ್ವಹಣೆಗಾಗಿ ಮೇಲಿನ ಆರ್ಥಿಕ ಸವಲತ್ತುಗಳ ಮೇಲೆ ಅವಲಂಬಿತರಾಗಿರುತ್ತೆ. ಸರಿ ಇದೆ. ಈಗಿನ ಪರಿಸ್ಥಿತಿ ನೋಡಿದರೆ ನಮಗೆ ನ್ಯಾಯೋಚಿತವಾಗಿ ಬರಬೇಕಾಗಿರುವ ಸೌಲಭ್ಯಗಳು ಸಿಗದೆ ಬರುವ ಅಲ್ಪ ಸ್ವಲ್ಪ ಪ್ರಮಾಣದ ನಿವೃತ್ತಿ ವೇತನದಲ್ಲೇ ಜೀವನ ನಿರ್ವಹಿಸಬೇಕಾದ ಅನಿವಾರ್ಯತೆ ಇದೆ. ಅದು ಸರಿ ಇದೆ. ಸತತ ಮೂವತ್ತು ಮೂವತ್ತೈದು ವರ್ಷಗಳ ಸರ್ಕಾರಿ ಸೇವೆಯಲ್ಲಿ ಸಲ್ಲಿಸಿ ತುಂಬ ವಂಚನೆ ಆಗುತ್ತಿದೆ ಎಂಬುದನ್ನು ನಾವು ಮನಗಾಣಬೇಕು ಅಂತ ಹೇಳಿದ್ದಾರೆ. ಸರ್, ಡೆಫಿನೆಟ್ಲಿ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಸರ್. ನಿಮಗೇನು ಸೆವೆಂತ್ ಪೇದು ಜಸ್ಟಿಸ್ ಸಿಗಬೇಕು, ಡೆಫಿನೆಟ್ಲಿ ಅದು ಸಿಗಲಿ ಅಂತ ನಾವು ಹಾರೈಸ್ತೀವಿ ಸರ್. ನಮಗೆ ಉದ್ಭವಿಸಿರೋ ಪ್ರಶ್ನೆಗಳು, ಇದು ಪ್ರಶ್ನೆಗಳನ್ನು ಇದು ಆಲೇ ಮೋಸ್ಟ್ಲಿ ಇದು ಏನಂದರೆ ಬಂದಿದಂಗೆ ಕಾಣುತ್ತೆ, ನಿಮ್ಮಲ್ಲಿ ಎಲ್ಲರಿಗೂ ಇದು ಮಾಹಿತಿ ಇರಬಹುದು. ನಾವು ದಿನಾಂಕ ಒಂದು ಏಳು ಇಪ್ಪತ್ತೆರಡರ ನಂತರ ನಿವೃತ್ತಿ ಹೊಂದಿದವರಾಗಿದ್ದು ಏಳನೇ ವೇತನ ಆಯೋಗದ ಎಲ್ಲ ನಿವೃತ್ತಿ ಆರ್ಥಿಕ ಸವಲತ್ತುಗಳನ್ನು ಪಡೆಯಲು ಅರ್ಹರಿದ್ದರೂ ಹಳೆಯ ವೇತನದಲ್ಲಿ ಆರ್ ಆರ್ಥಿಕ ಸವಲತ್ತುಗಳನ್ನು ನೀಡುತ್ತಿದ್ದಾರೆ. ಪ್ರಸ್ ಪ್ರಸ್ತುತ ಸೇವೆಯಲ್ಲಿರುವ ಇತರ ನೌಕರರಂತೆ ನಾವು ಕೂಡ ಒಂದು ಏಳು ಇಪ್ಪತ್ತು ಒಂದು ಏಳು ಇಪ್ಪತ್ತೆರಡರಿಂದಲೇ ಪಡೆಯಬೇಕಿದ್ದ ನಿವೃತ್ತಿ ವ್ಯತ್ಯಾಸದ ಬಾಕಿಯನ್ನು ಅರಿಯರ್ಸನ್ನು ನಾವು ಕೇಳುತ್ತಿಲ್ಲ. ನಾವು ಕೇಳುತ್ತಿರುವುದು ಮ್ಯಾಂಡೇಟರಿ ಸೌಲಭ್ಯಗಳು ಮಾತ್ರ ಅಂತ ತಿಳಿಸಿದ್ದಾರೆ. ಆಗಸ್ಟ್ ಇಪ್ಪತ್ನಾಲ್ಕರ ನಂತರ ನಿವೃತ್ತಿಯಾಗುವವರು ಪಡೆಯುವ ಸಕಲ ನಿವೃತ್ತಿ ಸವಲತ್ತು ಅದೇ ಅವಧಿಯಲ್ಲಿ ನಿವೃತ್ತಿಯಾದ ನಮಗೆ ನೀಡಬೇಕು ಅಂತ ಕೇಳಿದ್ದಾರೆ. ಇದು ಹೇಳಿದ್ದಾರೆ. ಇದು ನಾನು ಬಳಸೋ ಹಾಗಿಲ್ಲ, ನಮಗೆ ಸ್ವಲ್ಪ ಪ್ರೋಟೋಕಾಲ್ ಎಲ್ಲ ಅಡ್ಡ ಬರುತ್ತೆ. ಸರ್ಕಾರದ ಇದೇ ನಡವಳಿಕೆ ಮುಂದುವರೆದರೆ ಇಪ್ಪತ್ತೇಳರ ನಂತರ ಎಂಟನೇ ವೇತನ ಆಯೋಗ ಇದು ಹೋರಾಟ ಇದೆಲ್ಲ ಅದು ನಿಮಗೆ ಸಂಘಟನೆ ಅದೆಲ್ಲ ನೀವು ಇದು ಮಾಡಿ ಸರ್, ನಾವು ಅದಕ್ಕೇನು ಬೇಕಾಗುತ್ತೆ ಸಪೋರ್ಟ್ ಮಾಡ್ತೀನಿ. ಇಷ್ಟು ಅವರು ಕಳಿಸಿರುವಂಥ ಒಂದು ಮಾಹಿತಿ ಸ್ನೇಹಿತರೆ. ಇದು ಪೆನ್ಷನರ್ಸ್, ಇದು ನಾನು ಯಾಕೆ ನಿಮಗೆ ಹೇಳಬೇಕು ಅಂತ ನನಗನ್ನಿಸ್ತಂದರೆ, ತುಂಬ ಜನ ಪೆನ್ಷನರ್ಸು ನಮ್ಮ ನಿವೃತ್ತಿ ಆಗಿರುವಂಥ ನಮ್ಮ ನೌಕರ ಬಾಂಧವರು ತುಂಬ ಜನ ಇದನ್ನು ನನಗೆ ನನಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸರ್ ಹೇಗೆ ಇದು ಯಾವ ರೀತಿ ನಮಗೆ ಸೌಲಭ್ಯ ಬರುತ್ತೆ ತಿಳಿಸಿ ಅಂತ. ಅದಕ್ಕೆ ನಾನು ಇದನ್ನು ನಮ್ಮ ಅನಂತ ಪದ್ಮನಾಭ ಸರ್ ನಿವೃತ್ತಿ ಆಗಿರ್ತಕ್ಕಂಥ ನಮ್ಮ ಸರ್ ಅವರು ನಮ್ಮ ಭಾಳ ಆತ್ಮೀಯರು, ಅವ್ರ ಹತ್ರ ನಾನು ಚರ್ಚೆ ಮಾಡಿ ಅವ್ರ ಎಕ್ಸ್ಪರ್ಟು ಕೂಡ ಇದರಲ್ಲಿ ನಾನು ನಿಮ್ಮ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ. ಪ್ಲಸ್ ನಾನು ಟ್ರೆಜರಿಗೂ ಕೂಡ ಫೋನ್ ಮಾಡಿದ್ದೆ, ನಮ್ಮ ದಾವಣಗೆರೆ ಟ್ರೆಜರಿಗೆ ಫೋನ್ ಮಾಡಿ ಮಾಹಿತಿ ಕೂಡ ತೊಗೊಂಡೆ ನಾನು. ಸರ್ ಪೆನ್ಷನರ್ಸ್ಗೆ ಏನಾದ್ರು ಬೆನಿಫಿಟ್ ಬರುವಂಥದ್ದು ಅಥವಾ ಆದೇಶಗಳು ಏನಾದ್ರು ಇದೆಯಾ ಅಂತೇಳಿ ನಾನು ನಿನ್ನೆ ಮೊನ್ನೆ ಅವ್ರ ಹತ್ರ ಫೋನ್ ಮಾಡಿ ಮಾಹಿತಿ ತೊಗೊಳ್ಳೋಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೀನಿ. ಸರ್ಕಾರದ ಹಂತದಲ್ಲೂ ಕೂಡ ನಾನು ಇದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಏನಂದರೆ ನಿವೃತ್ತಿ ಆಗಿರುವಂಥ ನೌಕರರಿಗೆ ನಮಗೆ ಏನು ಏಳನೇ ವೇತನದ ಇಲ್ಲಿ ಎಲ್ಲರಿಗೂ ಏನು ಒಂದು ಜಸ್ಟಿಸ್ ಸಿಗ್ತಾ ಇದೆ ಅದನ್ನು ಅವ್ರಿಗೂ ಕೂಡ ಸಿಗಲಿ ಅನ್ನೋಂಥ ಒಂದು ಕಾಳಜಿಯಿಂದ, ಒಂದು ಪ್ರಾಮಾಣಿಕವಾದಂಥ ಕಾಳಜಿಯಿಂದ ನಾನು ಇದನ್ನು ತಮಗೆ ಈ ಒಂದು ವಿಡಿಯೋವನ್ನು ಕಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ನಿಟ್ಟಿನಲ್ಲಿ ನಿಮಗೆ ಸಕ್ಸಸ್ ಸಿಗಲಿ, ಎಲ್ಲ ಸೌಲಭ್ಯಗಳು ನಿಮ್ಗೆ ಸಿಗಲಿ ಅಂತೇಳಿ ನಾನು ನಮ್ಮೆಲ್ಲ ನೌಕರರ ಪರವಾಗಿ ನಿಮ್ಮಲ್ಲಿ ನಾನು ಹಾರೈಸ್ತೇನೆ ಮತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ್ಯಂಡ್ then ಒಂದು ಇನ್ನೊಂದು ಏನಂದರೆ, ಈಗ ಇದು ಪೆನ್ಷನರ್ಸ್ ಯಾರು ಅವೈಲಬಿಲಿಟಿ ಇದೆ, ಯಾರು ಸೌಲಭ್ಯ ಅರ್ಹರಿದ್ದಾರೆ ಅವ್ರಿಗೆ ಮಾತ್ರ ಇದಾಗುತ್ತೆ. ಆ್ಯಕ್ಚುಲಿ ಈಗ ಹಂಗೆ ನೋಡಿಕೊಂಡ್ರೆ ಈಗ ಎನ್ ಪಿ ಎಸ್ನವ್ರಿಗೆ ಆ ಸೌಲಭ್ಯನೂ ಕೂಡ ಇದರಲ್ಲಿ ಪೆನ್ಷನರ್ಸ್ಗೆ ಈಗ ಸಿಗ್ತಕ್ಕಂಥ ಹಳೆ ಪೆನ್ಷನರ್ಸ್ ಸಿಗ್ತಕ್ಕಂಥ ಸೌಲಭ್ಯ ಈಗ ಎನ್ ಪಿ ಎಸ್ನವ್ರಿಗೂ ಕೂಡ ಅದೇನೋ ಹೊಸ ಹೊಸ ಆರ್ಡರ್ಸ್ ಎಲ್ಲ ಬರ್ತಾ ಇದೆ. ಅದೇನಿದೆ ಅದು it's A different issue, ಅದು ನೋಡೋಣ. ಸೊ ಈ ಸೌಲಭ್ಯ ನಮ್ಮ ಎಲ್ಲ ಪೆನ್ಷನರ್ಸ್ಗೆ ಸಿಗಲಿ ಅಂಥೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ಇದನ್ನು ಏನಂದರೆ ದಯಮಾಡಿ ಯಾರೂ ಇದನ್ನು ತಪ್ಪಾಗಿ ಅರ್ಥೈಸಬಾರ್ದು, ಅರ್ಥೈಸ್ಕೊಳ್ಬಾರ್ದು. ಇದು ಏನು ವಿಷಯ ಇದೆ ಅದನ್ನು ಅಷ್ಟೇ ನಾನು ಹೇಳಿದ್ದೇನೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನು ತಮಗೆ ನಾನು ಸಬ್ಮಿಟ್ ಮಾಡ್ತಾ ಇದ್ದೀನಿ. So thank you.